ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Suji Vishnu vlogs. ಇದು ಬಂದ್ಬಿಟ್ಟು ಸೋಮವಾರದ ಲಾಗ್ ಆಗಿರುತ್ತೆ. ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಸಿಂಪಲಾಗಿ ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಹಾಗೆ ಸಿಂಪಲಾಗಿ ಕ್ಲೀನಿಂಗ್ ಕೂಡ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋಯಲ್ಲಿ ಸ್ಕಿಪ್ ಮಾಡದಿರೋ ಕೊನೆಯವರೆಗೂ ನೋಡಿ. ಇನ್ ಕೇಸ್ ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ ನಮಗೇನು ದುಡ್ಡು ಬರಲ್ಲ. ನನ್ನ ಚಾನಲ್ ಇನ್ನೂ ಮಾನಿಟೈಸನ್ ಕೂಡ ಆಗಿಲ್ಲ. ಇನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮಂಥ ಯೂಟ್ಯೂಬರ್ಗೆ ಬೆಳೆಯೋದಕ್ಕೆ ಒಂದು ಅವಕಾಶ ಆಗುತ್ತೆ. ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡೋದ್ರಿಂದ ತುಂಬಾ ಖುಷಿ ಆಗುತ್ತೆ. ಅದಕ್ಕೋಸ್ಕರನೇ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳೋದು. ಇನ್ನು ನಮ್ಮ ಲಾಗ್ ನೋಡಿ ಒಂದು ಕಮೆಂಟ್ ಮಾಡೋದ್ರಿಂದ ನಮಗೂ ಕೂಡ ಇನ್ನೂ ವೀಡಿಯೋಸ್ ಮಾಡಬೇಕು, ವೀಡಿಯೋಸ್ ಹಾಕೋಣ ಅಂತ ಒಂದು ಖುಷಿ ಆಗುತ್ತೆ ಅಷ್ಟೇ. ಅದಕ್ಕೋಸ್ಕರ ರಿಕ್ವೆಸ್ಟ್ ಮಾಡಿ ಕೇಳೋದು. ದೊಡ್ಡ ದೊಡ್ಡ ಯೂಟ್ಯೂಬರ್ಸೇ ರಿಕ್ವೆಸ್ಟ್ ಮಾಡಿ ಕೇಳ್ತಾರಂತೆ, ಇನ್ನು ನಾವೆಷ್ಟಲ್ವಾ. ಇನ್ನು ನೀವು ಒಂದು ಕಮೆಂಟ್ ಮಾಡೋದ್ರಿಂದ ಒಬ್ಬರು ಒಂದು ಮೆಸೇಜ್ ಮಾಡಿದ್ರು ಕೂಡ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನಮಗೂ ಕೂಡ ಇದ್ದಾರೆ, ಒಬ್ಬರಾದ್ರೂ ಸಪೋರ್ಟ್ ಮಾಡೋರು ಇದ್ದಾರೆ ಅನಿಸುತ್ತೆ. ವ್ಯೂಸ್ ಅಷ್ಟು ಬರ್ತಾ ಇಲ್ಲ ಅಂದ್ರೂ ಒಬ್ಬರು ಒಂದು ಕಮೆಂಟ್ ಮಾಡಿದ್ರು ಕೂಡ ತುಂಬಾ ಖುಷಿ ಆಗುತ್ತೆ. ಅದಕ್ಕೋಸ್ಕರನೇ ಕೇಳೋದಷ್ಟೇ. ನಿಮ್ಮ ಸಪೋರ್ಟ್ ಬೇಕೇ ಬೇಕು ನನಗೆ. ಇನ್ನು ನಿನ್ನೆ ಬಂದುಬಿಟ್ಟು ಅತ್ತೆ ಮನೆಗೆ ಹೋಗಿದ್ರಲ್ವ, ಅತ್ತೆ ಮನೇಲಿ 2 ದಿವಸ ಅಲ್ಲೇ ಇದ್ರಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ರಲ್ವ, ನೆನ್ನೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ ನೋಡಿ. ಯಾರೆಲ್ಲ ಇನ್ನೂ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರು ಹೋಗಿ ಚೆಕ್ ಮಾಡಿ. ಇನ್ನು ನೆನ್ನೆ ಬಂದುಬಿಟ್ಟು ಅತ್ತೆ ಮನೇಲಿ ಇದ್ರಲ್ವ, ಅದು ನೈಟ್ ಬಂದಿರಲಿಲ್ಲ ನಾವು. ಸಂಡೇ ನೈಟ್ ಅಲ್ಲೇ ಮಲ್ಕೊಂಡು ಬೆಳಗ್ಗೆನೇ ಎದ್ದು ಬಂದಿದ್ದು. ನಾವಲ್ಲಿ 6 ಗಂಟೆಗೆಲ್ಲ ಬಿಟ್ಬಿಟ್ರಿ. ಇಲ್ಲಿ ಬರೋಷ್ಟರಲ್ಲಿ 7 ಗಂಟೆ ಏನೋ ಆಗಿತ್ತು. ಇನ್ನು ರಾತ್ರಿ ಬೇರೆ ಗ್ರಹಣ ಬಿದ್ದಿತ್ತಲ್ವ, ಗ್ರಹಣ ಹಿಡ್ದಿತ್ತು. ಅದಕ್ಕೆ ಬಂದಿದ ತಕ್ಷಣ ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ, ಹೊರಗಡೆ ಎಲ್ಲ ಕ್ಲೀನ್ ಮಾಡಿ, ಇವಾಗ ಸಿಂಪಲಾಗಿ ಒಂದು ರಂಗೋಲಿ ಕೂಡ ಹಾಕ್ತಾಯಿದ್ದೀನಿ. ಇನ್ನು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಇವಾಗ ಕಿಚನ್ ಎಲ್ಲ ಕೂಡ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಕಷಾಯ ಮಾಡೋದು ಕೂಡ ಇಟ್ಬಿಟ್ಟಿದ್ದೆ, ಡೆಟಾಕ್ಸ್ ಡ್ರಿಂಕು. ಇನ್ನು ಅದೊಂದು ಕಡೆ ಕುದೀತಾ ಇತ್ತು. ಇನ್ನು ಈ ಕಡೆ ಬಂದುಬಿಟ್ಟು ಸಿಂಪಲಾಗಿ ಇವತ್ತು ಬ್ರೇಕ್ಫಾಸ್ಟ್ಗೆ ಬಂದುಬಿಟ್ಟು ಸಿಂಪಲಾಗಿ ಉಪ್ಪಿಟ್ಟು ಮಾಡ್ಕೊಳೋಣ ಅಂದ್ಬಿಟ್ಟು ಅದಕ್ಕೆ ಏನೇನು ಬೇಕೋ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಈ ಥರ ಒಂದು ಸರಿ ಎತ್ತಿಟ್ಕೊಂಬಿಟ್ರೆ ನಮಗೂ ಸ್ವಲ್ಪ ಬೇಗ ಆಗುತ್ತೆ ಕೆಲಸ. ಇನ್ನು ಟೈಮ್ ಬೇರೆ ಇರಲಿಲ್ವಲ್ಲ, ನಮ್ಮ ಹಸ್ಬೆಂಡ್ಗೆ ಬೇರೆ ಕೆಲಸಕ್ಕೆ ಟೈಮ್ ಆಗೋಗ್ತಾ ಇತ್ತು. ಇನ್ನೊಂದು ಕಡೆ ಕಷಾಯ ಕುಡ್ಕೊಂಡು ಇನ್ನೊಂದು ಕಡೆ ಉಪ್ಮಾಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇವತ್ತು ಲಂಚ್ ಏನು ಪ್ರಿಪ್ರೇಷನ್ ಮಾಡಿಲ್ಲ ನಾನು, ನನಗೆ ಮಾಡ್ಕೊಳೋಣ, ಇವಾಗ ನಮ್ಮ ಹಸ್ಬೆಂಡ್ಗೆ ಉಪ್ಪಿಟ್ಟು ಮಾಡಿ ಕೊಟ್ಬಿಡೋಣ ಅಂತೇಳ್ಬಿಟ್ಟು ಅದನ್ನು ಏನೇನು ಬೇಕೋ ಅದೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಅಡುಗೆಗೆ ಮಾಡಬೇಕಾದ್ರೆ ಮೇಯ್ನ್ ಬೇಕಾಗಿರೋ ಈರುಳ್ಳಿ, ಟೊಮಾಟೊ. ಈರುಳ್ಳಿ ಟೊಮಾಟೊ ಇಲ್ದಿರೆ ಯಾವ ಅಡುಗೆನೂ ಆಗೋದಿಲ್ಲ. ಇವಾಗ ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಆ ಸ್ಟಾರ್ಟಿಂಗ್ ಇರುತ್ತಲ್ವ, ಅದನ್ನು ಹಾಕ್ಬಾರ್ದಂತೆ. ಈ ಟೊಮೊಟೊದಲ್ಲಿ ನೋಡಿ ಈ ಥರ ಸ್ಟಾರ್ಟಿಂಗಲ್ಲೇ ಆ ಥರ ಸಿಪ್ಪೆ ತೆಗೆದ್ಬಿಟ್ಟು ಹಾಕಬೇಕು. ಕೆಲವ್ರು ಏನು ಮಾಡ್ತಾರೆ, ಎಲ್ಲ ಸೇರಿ ಹಾಕ್ಬಿಡ್ತಾರೆ. ಆ ಥರ ಹಾಕೋದ್ರಿಂದ ಕಿಡ್ನಿ ಸ್ಟೋನ್ಸು ಜಾಸ್ತಿ ಆಗುತ್ತೆ. ಅಂದರೆ ಕಿಡ್ನಿ ಸ್ಟೋನ್ಸ್ ಇರೋರು ಈ ಥರ ಎಲ್ಲ ತಿನ್ನೋದ್ರಿಂದ ಅದೆಲ್ಲ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತಂತೆ. ಮತ್ತು ಟೊಮೊಟೊದಲ್ಲಿ ಈ ನಾಟಿ ಟೊಮೊಟೊ ಎಲ್ಲ ಬಳಸಿದ್ರೆ ಕಿಡ್ನಿ ಸ್ಟೋನ್ ಇರೋರು ಅದರಲ್ಲಿ ಬೀಜ ತುಂಬ ಇರುತ್ತಲ್ವ, ತುಂಬಾ ಕಿಡ್ನಿ ಸ್ಟೋನ್ ಆಗಿಬಿಡುತ್ತಂತೆ. ಅದೆಲ್ಲ ಅವಾಯ್ಡ್ ಮಾಡ್ಕೊಳ್ಳಿ. ನನಗೆ ಗೊತ್ತಿರೋ ಟಿಪ್ನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ಎಲ್ಲ ಕಟ್ ಮಾಡಿಕೊಂಡು ಇವಾಗ ಬಾಣಲಿಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೀಜ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಹಾಕಿ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿರೋ ಟೊಮಾಟೊ, ಕೊತ್ತಂಬರಿ ಸೊಪ್ಪನ್ನು ನಾನು ಅವಾಗೆ ಸೇರಿಸ್ಕೊಂಡ್ಬಿಡ್ತೀನಿ. ಫ್ರೈ ಆದಮೇಲೆ ಅರಿಶಿನ ಪುಡಿ ಸ್ವಲ್ಪ ಹಾಕಿ, ನಾನು 1 ಕಪ್ ಆಗೋಷ್ಟು ರವೆ ತೊಗೊಂಡಿದ್ದೀನಿ, ಅದಕ್ಕೆ 4 ಕಪ್ ಆಗೋಷ್ಟು ನೀರು ಸೇರಿಸ್ಕೊತೀನಿ. ಕುದಿ ಬಂದಮೇಲೆ ಈ ಥರ ರವೆನ ಹುರಿದು ಇಟ್ಕೊಂಡಿದ್ದೆ ಆಲ್ರೆಡಿ, ಅದನ್ನು ಹಾಕ್ಬಿಟ್ಟು ಒಂದು 5 ನಿಮಿಷ ಲಿಡ್ನ ಕ್ಲೋಸ್ ಮಾಡಿದ್ರೆ ಆಯಿತು. ಸಾಫ್ಟಾಗಿ ಬಿಸಿ ಬಿಸಿಯಾಗಿ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇನ್ನು ಉಪ್ಮಾ ಎಲ್ಲ ಮಾಡಿಕ್ಬಿಟ್ಟು ಸ್ವಲ್ಪ ಕಷಾಯ ಇತ್ತಲ್ವ, ಅದನ್ನೆಲ್ಲ ಕುಡಿತಾ ಇದ್ದೀನಿ. ಇನ್ನು ಕುಡ್ಕೊಂಡು ನಮ್ಮ ಹಸ್ಬೆಂಡ್ಗೂ ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಹಾಕ್ಕೊಟ್ಟೆ, ಅವರು ತಿಂದ್ಬಿಟ್ಟು ಆಫೀಸ್ಗೆ ಹೋದರು. ಇನ್ನು ದೇವ್ರ ಪೂಜೆ ಸಾಮಾನು ಎಲ್ಲ ತೊಳಿಬೇಕಾಗಿತ್ತು, ಎಲ್ಲ ತೊಳೆದ್ಬಿಟ್ಟು ಫೋಟೋಗಳೆಲ್ಲ ಒರೆಸಿ ಅದಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಟು ಇವಾಗ ದೀಪಗಳಿಗೆ ಪೂಜೆ ಸಾಮಾನಿಗೆಲ್ಲ ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಇನ್ನು ಸಿಂಪಲಾಗೂ ಕೂಡ ಪೂಜೆ ಕೂಡ ಮಾಡಿಕೊಂಡೆ. ಇನ್ನು ನಾನು ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು TV ನೋಡ್ಕೊಂಡಿದ್ದೆ. ಇವಾಗಂತೂ ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ ಅಲ್ವಾ, ತೆಲುಗುವಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ, ಆ ಪ್ರೋಗ್ರಾಮ್ ನೋಡ್ಕೊಂಡಿದ್ದೆ. ಇನ್ನು ನಿನ್ನೆ ಬಂದುಬಿಟ್ಟು ಬಟ್ಟೆ ಎಲ್ಲ ಅತ್ತೆ ಮನೆಯಿಂದ ಹೋಗಿ ಎಲ್ಲ ಹಂಗೆ ಎತ್ಕೊಂಬಂದು ಬ್ಯಾಗಲ್ಲಿ ಇಟ್ಬಿಟ್ಟಿದ್ರಿ. ಹಾಕ್ಕೊಂಡಿರೋ ಬಟ್ಟೆ ಎಲ್ಲ ಡಿವೈಡ್ ಮಾಡಿಕೊಂಡು ಇನ್ನು ಬ್ಯಾಗೆಲ್ಲ ಒಗಿಬೇಕಾಗಿತ್ತಲ್ವ, ಬ್ಯಾಗ್ನು ಮತ್ತು ನೆನ್ನೆ ಎಲ್ಲ ಏನೇನು ಎತ್ಕೊಂಡು ಹೋಗಿ ಬಂದಿದ್ರು ಅದನ್ನೆಲ್ಲ ಡಿವೈಡ್ ಮಾಡಿಕೊಂಡು ಮಿಷಿನ್ಗೂ ಕೂಡ ಹಾಕ್ಕೊಂಡೆ. ಇನ್ನು ಮಿಷಿನ್ಗೆ ಹಾಕ್ಕೊಂಡು ಬಟ್ಟೆ ಎಲ್ಲ ಕೂಡ ಒಗ್ದು ಒಣಗಾಕ್ತಾಯಿದ್ದೀನಿ. ಇನ್ನು ಯಾವಾಗ ಬಟ್ಟೆ ಒಣಗಾಕ್ಬೇಕಾದ್ರೂ ನಾವು ಉಲ್ಟಾದಲ್ಲಿ ಹಾಕಬೇಕು. ಅಂದರೆ ಸೀದಾ ಇರೋದನ್ನ ಟರ್ನ್ ಮಾಡಿ ಉಲ್ಟಾದಲ್ಲಿ ಒಣಗಾಕೊಂಡ್ರೆ ಅದು ಕಲರ್ ಶೇಡ್ ಆಗಲ್ಲ. ಇವಾಗ ಬಿಸಿಲೆಲ್ಲ ಬಂದರೆ ನಾವು ಯಾವಾಗೂ ಸೀದಾದಲ್ಲೇ ಹಾಕ್ತಾಯಿದ್ರೆ ಕಲರ್ ಶೇಡ್ ಆಗಿಬಿಟ್ಟು ಬೇಗನೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಹೊಸ ಬಟ್ಟೆಗಳು ಕೂಡ ಬೇಗನೆ ಹಳೇದಾಗ್ಬಿಡುತ್ತೆ. ನಾನು ಯಾವಾಗೂ ಈ ಥರನೇ ಟೀ ಶರ್ಟ್ಸು, ಶರ್ಟ್ಸು, ಪ್ಯಾಂಟ್ಸು ಎಲ್ಲನೂ ಅಷ್ಟೇ ಈ ಥರ ಉಲ್ಟಾ ಹಾಕಿ ಒಣಗಾಕ್ತಾ ಇದ್ದೀನಿ.
ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದುಬಿಟ್ಟು ಇವಾಗ ದೋಸೆ ಇಡ್ಲಿಗೂ ಕೂಡ ನೆನೆಸ್ತಾ ಇದ್ದೀನಿ. ನಾನು ಯಾವಾಗಲೂ ದೋಸೆ ಇಡ್ಲಿಗೆಲ್ಲ ರೇಷನ್ ಅಕ್ಕಿನೇ ಬಳಸೋದು. ಇನ್ನು ರೇಷನ್ ಅಕ್ಕಿ ಕೂಡ ತೊಗೊಂಬಂದಿದ್ರಿ. ಯಾವಾಗೂ ಅಕ್ಕಿ ತೊಳಿಬೇಕಾದ್ರೆ ರೇಷನ್ ಅಕ್ಕಿಯಲ್ಲಿ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ಕಲರ್ ಕೂಡ ಅಷ್ಟೇ ಬ್ರೌನ್ ಕಲರ್ ಇರುತ್ತೆ. ನಾವು ಉಪ್ಪು ಹಾಕಿ ತೊಳೆಯೋದ್ರಿಂದ, ಕಲ್ಲುಪ್ಪು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ತೊಳೆಯೋದ್ರಿಂದ ಆ ಸ್ಮೆಲ್ಲೆಲ್ಲ ಹೋಗಿ ಅಕ್ಕಿ ಕಲರ್ ಕೂಡ ಚೆನ್ನಾಗಾಗುತ್ತೆ. ಇನ್ನು ಅಕ್ಕಿನ ನಾವು ದೋಸೆಗಾಗಿರಲಿ ಇಡ್ಲಿಗಾಗಿರಲಿ ಚೆನ್ನಾಗಿ ತೊಳಿಬೇಕು. ಉಪ್ಪಾಕಿ ತೊಳೆಯೋದ್ರಿಂದ ಆ ಸ್ಮೆಲ್ ಕೂಡ ಬರಲ್ಲ, ಮತ್ತು ಇಡ್ಲಿ ಕಲರ್ ಕೂಡ ನೋಡೋದಕ್ಕೆ ವೈಟ್ಗೆ ಅಷ್ಟು ಚೆನ್ನಾಗಿರುತ್ತೆ. ಈ ಟಿಪ್ನ ಫಾಲೋ ಮಾಡಿ ನೋಡಿ. ಇನ್ನು ಎಲ್ಲ ಅಕ್ಕಿ ಎಲ್ಲ ತೊಳೆದಿಟ್ಬಿಟ್ಟು ಇವಾಗ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಸಿಂಪಲಾಗಿ ಟೊಮೆಟೊ ಗೊಜ್ಜು, ಬೀಟ್ರೋಟ್ ಪಲ್ಯನ ಮಾಡ್ಕೊತಾ ಇದ್ದೀನಿ. ಬೀಟ್ರೋಟ್ ಪಲ್ಯನ ಈ ಥರ ಒಂದ್ಸರಿ ಟ್ರೈ ಮಾಡಿ. ಈರುಳ್ಳಿ ಏನೂ ಹಾಕೋದು ಬೇಡ. ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ ಹಾಕಿ ಕಟ್ ಮಾಡಿರೋ ಬೀಟ್ರೋಟ್ನ ಹಾಕಿ ಒಂದು 5 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಆ ಎಣ್ಣೆಯಲ್ಲೇ ಬೇಯಬೇಕು ಬೀಟ್ರೋಟ್. ಅಲ್ಲಿವರೆಗೂ ಬೇಯಿಸ್ಕೊಂಡು ಒಂದು ಮುಕ್ಕಾಲು ಭಾಗ ಬೆಂದಿದ ನಂತರ ಆಮೇಲೆ ಅರಿಶಿನ ಪುಡಿ, ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲ ಹಾಕ್ಕೊಂಡ್ರೆ ಆಯಿತು. ಸಿಂಪಲಾಗಿ ಬೇಗನೆ ಮಾಡ್ಕೊಂಬಿಡ್ಬೋದು. ಇನ್ನು ಟೊಮೆಟೊ ಗೊಜ್ಜು ಗೊತ್ತೇ ಇರುತ್ತೆ ನೀವು, ನನಗಂತೂ ಟೊಮೆಟೊ ಗೊಜ್ಜು ತುಂಬಾ ಇಷ್ಟ. ಇನ್ನು
ಅನ್ನ ಕೂಡ ಬೇಯಿಸಿ ಇಟ್ಕೊಂಡ್ಬಿಟ್ಟಿದ್ದೆ. ಇವತ್ತಿನ ಲಂಚ್ಗೆ ಅನ್ನ, ಟೊಮೆಟೊ ಗೊಜ್ಜು, ಬೀಟ್ರೋಟ್ ಪಲ್ಯ, ಒಂದು ಆಮ್ಲೆಟ್ ಕೂಡ ಮಾಡಿಕೊಂಡೆ. ಇನ್ನು ಇವತ್ತಿನ ವೀಡಿಯೋ ಕೂಡ ಇದಾಗಿರುತ್ತೆ. ಈ ವಿಡಿಯೋ ಏನಾದ್ರು ನಿಮಗೆ ಸ್ವಲ್ಪನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬಾಯ್, ಟೇಕ್ ಕೇರ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.